ಗೀತಾ ಮಹಾತ್ಮೆ. ಅತಿಯಾದರೆ ಅಮೃತವೂ ವಿಷ ಎಂಬ ನಾಣ್ಣುಡಿಯನ್ನು ಎಲ್ಲರೂ ಕೇಳಿರುತ್ತಾರೆ. ಆದರೆ ಅದರ ಬಗ್ಗೆ ಸರಿಯಾಗಿ ವಿಮರ್ಶೆ ಮಾಡಿರುವುದಿಲ್ಲ. ಹೀಗಾಗಿ ಇದನ್ನು ಆಚರಣೆಗೆ ತರುವವರು ವಿರಳ. ಇದು ಬಹುಶಃ ಭಗವದ್ಗೀತೆಯ ಆಧಾರದಿಂದಲೇ ಹುಟ್ಟಿಕೊಂಡ ತತ್ವವಿರಬೇಕು. ಪರಮಾತ್ಮನು ಅರ್ಜುನನಿಗೆ ಯೋಗ ಸಿದ್ಧಿಯನ್ನು ಸಾಧಿಸುವ ಬಗೆಯನ್ನು ವಿವರಿಸುತ್ತಾ ಅಧ್ಯಾಯ 6ರ 16ನೇ ಶ್ಲೋಕದಲ್ಲಿ ಹೀಗೆನ್ನುತ್ತಾನೆ. ನಾತ್ಯಶ್ನನಸ್ತು ಯೋಗೋಸ್ತಿ ನ ಚೈಕಾಂತಮನಶ್ನತಃ ನ ಚಾತಿ ಸ್ವಪ್ನಶೀಲಸ್ಯ ಜಾಗ್ರತೋ ನೈವ ಚಾರ್ಜುನ. ಹೇ ಅರ್ಜುನ, ಅತಿಯಾಗಿ ತಿನ್ನುವವನಿಗಾಗಲಿ, ಏನನ್ನೂ ತಿನ್ನದವನಿಗಾಗಲಿ, ಅತಿಯಾಗಿ ನಿದ್ರಿಸುವವನಿಗಾಗಲಿ, ಸರಿಯಾಗಿ ನಿದ್ದೆ ಮಾಡದವನಿಗಾಗಲಿ ಈ ಯೋಗವು ಸಿದ್ಧಿಸುವುದಿಲ್ಲ. ಇಲ್ಲಿ ಪರಮಾತ್ಮನು ಆಹಾರ ಹಾಗೂ ನಿದ್ರೆಗಳನ್ನು ಉದಾಹರಿಸುತ್ತಾ ಯೋಗ ಸಾಧನೆಗೆ ಇವುಗಳು ಹೇಗೆ ಅಡ್ಡಿಯಾಗುತ್ತವೆ ಎಂದು ತಿಳಿಸಿದ್ದಾನೆ. ಆಹಾರ ಸೇವನೆ ಮತ್ತು ನಿದ್ರೆಗಳೆರಡು ವ್ಯಕ್ತಿಯ ನಿಯತ ಕರ್ಮಗಳು. ಇವನ್ನು ಪೂರ್ಣವಾಗಿ ತ್ಯಜಿಸುವುದಕ್ಕೆ ಸಾಧ್ಯವಿಲ್ಲ, ಯಾಕೆಂದರೆ ಇವುಗಳು ವ್ಯಕ್ತಿಯ ಉಳಿವಿಗೆ ಅಗತ್ಯವಾಗಿವೆ. ಆದರೆ ಯೋಗ ಸಾಧನೆಯಲ್ಲಿ ತೊಡಗಿಸಿಕೊಂಡಿರುವ ವಿವೇಕಿಯು ತನ್ನ ಬುದ್ಧಿಯಿಂದ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಂಡು ಆಹಾರ ಸೇವನೆಯನ್ನು ಮತ್ತು ನಿದ್ರೆಯನ್ನು ಇತಿಮಿತಿಯಲ್ಲಿಡಬೇಕು ಎಂಬುದಾಗಿ ಪರಮಾತ್ಮನು ಹೇಳುತ್ತಾನೆ. ಅತಿಯಾಗಿ ತಿನ್ನುವುದಾಗಲಿ ನಿದ್ರಿಸುವುದಾಗಲಿ ಮಾಡುವಂತಹ ವ್ಯಕ್ತಿಗಳಿಗೆ ಯೋಗ ಸಾಧನೆಯಲ್ಲಿ ಯಶಸ್ಸು ಸಿಗುವುದು ಸಾಧ್ಯವಿಲ್ಲ ಎಂದು ಇಲ್ಲಿ ಹೇಳಲಾಗಿದೆ. ಆಹಾರ ಮತ್ತು ನಿದ್ರೆಗಳನ್ನು ಇಲ್ಲಿ ಉದಾಹರಣೆಗಳಾಗಿ ಅರ್ಥ ಮಾಡಿಕೊಳ್ಳಬೇಕು. ಆದುದರಿಂದಲೇ ಅತಿ ಸರ್ವತ್ರ ವರ್ಜಯೇತ್ ಎಂಬ ನಿಯಮವು ನಮ್ಮ ಇತರ ಎಲ್ಲ ಅಗತ್ಯಗಳಿಗೂ ಅನ್ವಯವಾಗುತ್ತದೆ ಎಂದು ನಾವು ತಿಳಿದುಕೊಳ್ಳಬೇಕು. ಹರಿ ಓಂ.